Hi friends, welcome back to my channel. ನೀವು ನೋಡ್ತಾ ಇದ್ದೀರಾ mind power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಈ ಟಾಪಿಕ್ ನಿಮಗೆಲ್ಲ ಇಂಟ್ರೆಸ್ಟ್ ಇದ್ದರೆ, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಇವತ್ತೊಂದು ವಿಶೇಷ ಟೆಕ್ನಿಕ್ ಏನು ಅಂದರೆ, ಪ್ರೀತಿ ಮಾಡೋರು ದೂರ ಆಗಿರ್ತಾರೆ. ನೀವು ಯಾರನ್ನ ಬೇಕಾದರೂ ದೂರ ಮಾಡ್ಕೊಂಡಿದ್ರೆ, ಈಗ ಫ್ರೆಂಡ್ಸ್ ಆಗಿರ್ಬೋದು, ರಿಲೇಷನ್ಗಳಾಗಿರ್ಬೋದು, ಗಂಡ ಹೆಂಡತಿ ಆಗಿರ್ಬೋದು, ಪ್ರೀತಿ ಮಾಡೋ ಲವ್ವರ್ಸ್ ಆಗಿರ್ಬೋದು, ಯಾವ ಸಂಬಂಧ ಒಳ್ಳೆ ಸಂಬಂಧ ದೂರ ಆಗಿರುತ್ತೆ. ಆ ದೂರ ಆಗಿರುವಂಥ ಸಂಬಂಧವನ್ನು ಈ ಸಣ್ಣ ಗಂಟಿನ ಮೂಲಕ ಬೆಸೆದು ನಾವು ಅವರ ಸಂಬಂಧವನ್ನು ಮತ್ತೆ ಒಂದುಗೂಡಿಸುವಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ತಂತ್ರದಿಂದ ಅವರ ಸಂಬಂಧವನ್ನು ಒಂದುಗೂಡಿಸ್ತೀವಿ. ಸ್ನೇಹಿತರೆ, ಈ ತಂತ್ರವನ್ನು ನೀವು ಯಾವ ಸಮಯದಲ್ಲಿ ಮಾಡಬೇಕು ಅಂದರೆ, ನೀವು ಸೋಮವಾರ, ಶುಕ್ರವಾರ, ಪೌರ್ಣಮಿ, ಅಮಾವಾಸ್ಯೆ, ಚಂದ್ರಗ್ರಹಣ ಟೈಮ್ ಟೈಮಲ್ಲಿ ನೀವು ಇದನ್ನು ಮಾಡ್ಬೋದು, ಸರಿನಾ? ಯಾವ ಟೈಮಲ್ಲಾದರೂ ಮಾಡಿ. ಪೂಜೆ ಮಾಡೋ ಟೈಮಲ್ಲಿ, ನೀವು ಬೆಳಗ್ಗೆ ಪೂಜೆ ಮಾಡೋ ಟೈಮಲ್ಲಿ, ಸಂಜೆ ಪೂಜೆ ಮಾಡೋ ಟೈಮಲ್ಲಿ ನೀವು ಇದನ್ನು ಮಾಡ್ಬೋದು. ಸ್ನೇಹಿತರೆ, ಇದಕ್ಕೆ ಬೇಕಾಗಿರುವಂಥ ವಸ್ತುಗಳು ಯಾವ್ದ್ಯಾವುದು ಅಂದರೆ, ಇದಕ್ಕೆ ಎರಡು ಲವಂಗ, ಒಂದು ಗುಲಾಬಿ ಎಲೆ, ಗುಲಾಬಿ ಹೂವಿನ ಎಲೆ, ಆಮೇಲೆ ಒಂದು ಪೇಪರ್, ಪೇಪರು ಪೆನ್ನು. ನೀವು ಅವರ ಹೆಸರನ್ನು ಬರೆಯೋಕ್ಕೆ ಫೋಟೋ ಇದ್ದರೆ ಫೋಟೋ ಇಟ್ಕೊಳ್ಳಿ, ಚಿಕ್ಕ ಫೋಟೋ, ದೊಡ್ಡದು ಬೇಡ, ಚಿಕ್ಕದೊಂದು ಫೋಟೋ ಇದ್ದರೆ ಇಟ್ಕೊಳ್ಳಿ, ಇಲ್ಲಾಂದರೆ ಹೆಸರನ್ನು ಬರೀರಿ, ಅವರ ಹೆಸರು, ನಿಮ್ಮ ಹೆಸರು, ಜೊತೆಗೆ ಒಂದು ಕೆಂಪು ಬಟ್ಟೆ ಅಥವಾ ಹಸಿರು ಬಟ್ಟೆ, ಆಮೇಲೆ ಗುಲಾಬಿ ನೀರು. ಗುಲಾಬಿ ನೀರು ಶುದ್ಧವಾಗಿರಬೇಕು, ಇಲ್ಲಾಂದರೆ ತುಳಸಿ ತೀರ್ಥವನ್ನು ತಗೊಳ್ಳಿ. ತುಳಸಿ ತೀರ್ಥ ಶುದ್ಧವಾಗಿರುವಂಥದ್ದು. ಸ್ನಾನ ಮಾಡಿ ಶುದ್ಧ ಬಟ್ಟೆ ಹಾಕ್ಕೊಂಡು ದೇವರ ಮನೆಗೆ ಹೋಗಿ ದೇವರ ಮುಂದೆ ಎರಡು ಎಳ್ಳೆಣ್ಣೆ ದೀಪವನ್ನು ಹಚ್ಚಿ. ಎಳ್ಳು ಎಣ್ಣೆ ದೀಪ ಹಚ್ಚಬೇಕಾಗತ್ತೆ, ಇಲ್ಲಾಂದರೆ ಯಾವುದಾದ್ರೂ ಒಂದು ಶುದ್ಧವಾದ ಎಣ್ಣೆಯನ್ನು, ದೀಪದ ಎಣ್ಣೆಯನ್ನು ಹಚ್ಚಬೇಕಾಗತ್ತೆ. ನೀವು ಹಚ್ಚಿದ ಮೇಲೆ ಏನು ಮಾಡಬೇಕು ಅಂದರೆ, ನೀವು ಆ ಹಸಿರು ಬಟ್ಟೆಯನ್ನು ಹಾಸಿ, ಕೆಂಪು ಬಟ್ಟೆ ಅಥವಾ ಹಸಿರು ಬಟ್ಟೆಯನ್ನು ಹಾಸಿ, ಅದರ ಮೇಲೆ ಆ ಎಲೆಯನ್ನು ಮಡಗಿ, ಗುಲಾಬಿ ಎಲೆಯನ್ನು ಮಡಗಿ, ಅದರ ಮೇಲೆ ಮೇಲೆ ನೀವೇನು ಮಾಡಬೇಕು, ಫೋಟೋ ಫೋಟೋ ಅಥವಾ ಹೆಸರನ್ನು ಬರೆದಿರ್ತೀರಲ್ಲ, ಆ ಪೇಪರನ್ನು ಮಡಗಿ, ಸರಿನಾ? ಆ ಪೇಪರ್ ಯಾವ ಕಲರ್ ಆಗಿರಬೇಕು ಅಂದರೆ ಕೆಂಪು ಅಥವಾ ಹಸಿರು. ಕೆಂಪು ಬಣ್ಣದಾದರೆ ತುಂಬ ಒಳ್ಳೆಯದು, ಪ್ರೀತಿಯನ್ನು ಆಕರ್ಷಣೆ ಮಾಡೋದಕ್ಕೆ ಕೆಂಪು ಬಣ್ಣ. ಪೆನ್ ಬೇಕಾದರೆ ಹಸಿರು, ನೀಲಿ, ಕೆಂಪು ಯಾವುದಾದ್ರೂ ಆಗಿರ್ಬೋದು. ನೀವು ಆ ಎಲೆಯನ್ನು ಮಡಗಿಬಿಟ್ಟು ಅದ್ರ ಮೇಲೆ ಪೇಪರ್ ಮಡಗಿ, ಅದರ ಮೇಲೆ ಎರಡು ಲವಂಗವನ್ನು ಮಡಗಬೇಕು, ಸರಿನಾ? ಈ ಗುಲಾಬಿ ನೀ ಗುಲಾಬಿ ನೀರನ್ನು ನೀವು ಎಲ್ಲ ಕಡೆ ಸ್ಪ್ರೇ ಮಾಡಿ ಇದನ್ನು ಇಟ್ಟು ನೀವು ಪೂಜೆ ಮಾಡಬೇಕಾಗತ್ತೆ. ನಾನು ಹೇಳ್ಕೊಡುವಂಥ ಈ ಮಂತ್ರವನ್ನು ನೀವು ಹನ್ನೊಂದು ಸಲ ಹೇಳಬೇಕಾಗತ್ತೆ. ಆ ಮಂತ್ರ ಹೀಗಿದೆ ಸ್ನೇಹಿತರೆ, ನಾನು ಡಿಸ್ಪ್ಲೇ ಡಿಸ್ಪ್ಲೇನೆಲ್ಲ ಹಾಕಿರ್ತೀನಿ, ನೀವು ನೋಡ್ಕೊಂಡು ಬರ್ಕೊಳ್ಳಿ. ಓಂ ಕ್ಲೀಂ ಬಂಧನಾಯೈ ನಮಃ.
ಓಂ ಕ್ಲೀಂ ಬಂಧನಾಯೈ ನಮಃ. ನೀವು ಯಾವುದೇ ಸಂಬಂಧವನ್ನು ಒಗ್ಗೂಡ್ಸೋಕ್ಕೂ ಕೂಡ ಇದನ್ನು ನೀವು ಮಾಡ್ಬೋದು ಸ್ನೇಹಿತರೆ. ನೀವು ಈ ಮಂತ್ರವನ್ನು ಭಕ್ತಿ ಶ್ರದ್ಧೆಯಿಂದ ಹೇಳಿ. ನೀವು ಯಾವ ಸಂಬಂಧವನ್ನು ಒಂದುಗೂಡಿಸ್ಬೇಕು ಅಂತಿದ್ದೀರಾ ಅವರನ್ನು ವಿಜುವಲೈಸ್ ಮಾಡ್ಕೊಳ್ಳಿ. ಅವ್ರು ನಿಮ್ಮ ಜೊತೆಲಿದ್ದಾರೆ, ನಿಮ್ಮ ಜೊತೆ ಮಾತಾಡ್ತಾ ಇದ್ದಾರೆ, ನಿಮ್ಮ ಜೊತೆ ನಗ್ತಾ ಇದ್ದಾರೆ, ಇಮ್ಯಾಜಿನ್ ಮಾಡ್ಕೊಳ್ಳಿ, ವಿಜುವಲೈಸ್ ಮಾಡಿಕೊಂಡು ಈ ಮಂತ್ರವನ್ನು ಭಕ್ತಿ ಶ್ರದ್ಧೆಯಿಂದ ಹೇಳಿ, ಸರಿನಾ? ನೀವು ದೂರ ಮಾಡ್ಕೊಂಡಿರುವಂಥ ವ್ಯಕ್ತಿ ಆದಷ್ಟು ಬೇಗ ಹತ್ರ ಬರ್ತಾರೆ. ನೀವು ಇದನ್ನು ಏನು ಮಾಡಬೇಕು ಅಂದರೆ, ನೀವು ಈ ಮಂತ್ರವನ್ನು ಹೇಳಿ ಪೂಜೆಯನ್ನು ಮಾಡಿರ್ತೀರ ಅಲ್ವಾ, ಆಮೇಲೆ ಏನು ಮಾಡಬೇಕು ಅಂದರೆ, ನೀವು ಆ ಬಟ್ಟೆಯ ಗಂಟನ್ನು ಗಂಟು ಕಟ್ಬಿಟ್ಟು ದೇವರ ಮನೆಯಲ್ಲೇ ಮೂರು ದಿನ ಮಡಗಬೇಕಾಗತ್ತೆ. ಮೂರು ದಿನಗಳ ಕಾಲ ಪ್ರತಿದಿನ ನೀವು ಆ ಮಂತ್ರವನ್ನು ಹೇಳ್ಕೊಂಡು ಶ್ರದ್ಧೆಯಿಂದ ಆ ಗಂಟಿಗೆ ನೀವು ಕೈ ಮುಗಿಬೇಕಾಗತ್ತೆ ಪ್ರತಿದಿನ. ಮೂರು ದಿನದ ಆದಮೇಲೆ ಏನು ಮಾಡಬೇಕು ಅಂದರೆ, ಆ ಗಂಟನ್ನು ನೀವು ನಿಮ್ಮ ಹತ್ರ ಎತ್ತಿ ಇಟ್ಕೊಳ್ಳಿ. ನಿಮ್ಮ ಪರ್ಸಲ್ಲಿ, ಜೇಬಲ್ಲಿ, ಲಾಕರಲ್ಲಿ ಎಲ್ಲಾದರೂ ಸರಿ ನಿಮ್ಮ ಜೊತೆಲಿ ಇಟ್ಕೊಳ್ಳಿ. ಒಟ್ಟಿನಲ್ಲಿ ಪ್ರತಿದಿನ ನೀವು ಎಲ್ಲೋದ್ರೂ ಸರಿ ತೊಗೊಂಡೋಗಿ, ಸರಿನಾ? ಅದನ್ನು ಇಟ್ಕೊಂಡು ನೀವು ಆ ಗಂಟನ್ನು ನೋಡಿಕೊಂಡು ಆ ಮಂತ್ರವನ್ನು ಜಪ ಮಾಡಬೇಕಾಗತ್ತೆ, ವಿಜುವಲೈಸ್ ಮಾಡಬೇಕಾಗತ್ತೆ. ಪ್ರತಿದಿನ ಮಾಡಿ, ಪ್ರತಿದಿನ ಇದನ್ನು ನಲವತ್ತು ದಿನದವರೆಗೆ ಮಾಡಿ, ಸರಿನಾ? ಇದನ್ನು ನೀವು ಯಾವಾಗಲೂ ನಿಮ್ಮ ಜೊತೆಲಿ ಇಟ್ಕೊಂಡು ನಲವತ್ತು ದಿನದವರೆಗೆ ವಿಜುವಲೈಸ್ ಮಾಡೋದ್ರಿಂದ, ನೀವು ಜಪ ಮಾಡೋದ್ರಿಂದ ನಿಮ್ಮ ಬಂಧನ, ನಿಮ್ಮ ಸಂಬಂಧದಲ್ಲಿರುವಂಥ ಶಕ್ತಿ ಜಾಸ್ತಿ ಆಗುತ್ತೆ. ನಿಮ್ಮ ಆ ಏಳು ದಿನದಲ್ಲಿ ಅವರಿಂದ ನಿಮಗೆ ಫೋನ್, ಮೆಸೇಜ್ ಏನು ಬೇಕಾದ್ರೂ ಬರ್ಬೋದು. ಏಳು ದಿನ ಆದಮೇಲೆ ಇಪ್ಪತ್ತೊಂದು ದಿನದಲ್ಲಿ ನೆಗೆಟಿವಿಟಿ ಎಲ್ಲ ಹೊರಟೋಗುತ್ತೆ. ನಲವತ್ತು ದಿನದಲ್ಲಿ ನಿಮ್ಮ ಸಂಬಂಧ ಸರಿ ಹೋಗುತ್ತೆ, ಸರಿನಾ? ಇದನ್ನು ನೀವು ಕಂಟಿನ್ಯೂಸ್ ಆಗಿ ಮಾಡಿ ಸ್ನೇಹಿತರೆ. ಇದನ್ನು ನೀವು ನಲವತ್ತು ದಿನ ಆದಮೇಲೆ ನೀವು ಬೇಕಾದರೆ ನಿಮ್ಮ ರಿಲೇಷನ್ಶಿಪ್ ಸರಿ ಹೋದ್ಮೇಲೆ ನೀವು ಅದನ್ನು ಬೇಕಾದರೆ ಯಾವ್ದಾದ್ರು ನದಿಗೆ ಇಲ್ಲ ಮರದಡಿಗೆ ಅದನ್ನು ಹಾಕ್ಬಿಡಿ, ಸರಿನಾ? ಅದನ್ನು ವಿಸರ್ಜನೆ ಮಾಡಿಬಿಡಿ. ಮತ್ತೆ ಏನಾದರೂ ಮಾಡಬೇಕು ಅಂತಂದರೆ ನೀವು ಹೊಸದಾಗಿ ಒಳ್ಳೆ ದಿನ ನೋಡಿಕೊಂಡು ಮತ್ತೆ ಅದನ್ನು ಶುರು ಮಾಡ್ಬೋದು ಸ್ನೇಹಿತರೆ. ಇದು ಕೂಡ ತುಂಬ ಪವರ್ಫುಲ್, ಸರಿನಾ? ಇದನ್ನು ನೀವು ಮಾಡಿ ನೀವು ನಿಮ್ಮ ಅನುಭವನ ನನಗೆ ಕಾಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ನನ್ನ ಸಬ್ಸ್ಕ್ರೈಬರ್ ಒಬ್ಬರು, ಅವರು ಅವರ ಸಮಸ್ಯೆ ಏನು ಅಂತಂದರೆ, ಅವ್ರು ಕೇಳ್ಕೊಂಡಿದ್ರು, ಅವರಿಗೆ ಸ್ವಲ್ಪ ಆರ್ಥಿಕ ಸಮಸ್ಯೆ ಇದೆ, ಅವ್ರ ಕೆಲಸಕ್ಕೆ ಹೊರಗಡೆ ಹೋಗಬೇಕು, ಆದರೆ ನನ್ನ ಪುಟ್ಟ ಮಗು ಸ್ಕೂಲ್ಗೆ ಹೋಗ್ತಾ ಇಲ್ಲ, ಅಂಗನವಾಡಿಗೆ ಹೋಗ್ತಾ ಇಲ್ಲ, ಅಂಗನವಾಡಿಗೆ ಹೋಗ್ತಾ ಇಲ್ಲ ಅಂತೇಳಿ ಅವರು ಅವರ ಸಮಸ್ಯೆನ ಹೇಳ್ಕೊಂಡಿದ್ರು ಸ್ನೇಹಿತರೆ. ಅವರಿಗೆ ಅವರಿಗೋಸ್ಕರ, ಆ ಮಗುವಿಗೋಸ್ಕರ ನಾನು ಈಗ ಚಿಕ್ಕ ತಂತ್ರವನ್ನು ಹೇಳ್ಕೊಡ್ತೀನಿ ಸ್ನೇಹಿತರೆ. ಇದನ್ನು ನೀವು ಫಾಲೋ ಮಾಡೋದ್ರಿಂದ ನಿಮ್ಮ ಮಗು ಖುಷಿಯಾಗಿ ಸಂತೋಷವಾಗಿ ಸ್ಕೂಲ್ಗೆ ಹೋಗ್ತಾನೆ, ಸರಿ. ಪ್ರತಿದಿನ ಆ ಮಗುವನ್ನು ಬೆಳಗ್ಗೆ ಏಳಿಸಿ ಸ್ನಾನ ಮಾಡಿಸಿ ನೀವು ಒಂದು ನೀರಿಗೆ ಸ್ವಲ್ಪ ತುಳಸಿ ಹಾಕಿ ತುಳಸಿ ನೀರನ್ನು ರೆಡಿ ಮಾಡ್ಕೊಳ್ಳಿ. ಆ ನೀರಿಗೆ ಈ ಮಂತ್ರವನ್ನು ಹೇಳಬೇಕಾಗತ್ತೆ ಹನ್ನೊಂದು ಸಲ, ಸರಿನಾ? ಹನ್ನೊಂದು ಸಲ ಈ ಮಂತ್ರವನ್ನು ಹೇಳಿ ಭಕ್ತಿಯಿಂದ. ನಾನು ಈ ಮಂತ್ರವನ್ನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ ಸ್ನೇಹಿತರೆ.
ಓಂ ಬಾಲದಾಯಿನ್ಯೀ ದೇವ್ಯೈ ಪತ್ನಿ ಪೋಷಿಣ್ಯೈ ನಮಃ ಮಮ ಪುತ್ರಃ ಶಾಂತಃ ಪ್ರೇರಿತೋ ಜಯತಾಂ ಸದಾ. ಸ್ನೇಹಿತರೆ, ಈ ಮಂತ್ರವನ್ನು ಬರ್ಕೊಂಡು ಹನ್ನೊಂದು ಸಲ ನೀವು ಅದನ್ನು ಹೇಳಬೇಕಾಗುತ್ತೆ ಆ ನೀರಿಗೆ, ಸರಿನಾ? ಆ ತುಳಸಿ ನೀರಿಗೆ ಅದನ್ನು ಹೇಳಿಬಿಟ್ಟು ಆ ನೀರನ್ನು ಅದನ್ನು ಗಾಜಿನ ಲೋಟದಲ್ಲಿ ತಗೊಳ್ಳಿ, ಸರಿನಾ? ಮಾಮೂಲಿ ಲೋಟಕ್ಕೆ ಬೇಡ, ಗಾಜಿನ ಲೋಟಕ್ಕೆ ತಗೊಂಡು ಅದನ್ನು ಹೇಳಿ, ಸರಿನಾ? ತಾಮ್ರದ ಲೋಟ ಇಲ್ಲಾಂದರೆ ಗಾಜಿನ ಲೋಟದಲ್ಲಿ ತಗೊಳ್ಳಿ. ಆ ಮಂತ್ರವನ್ನು ಹೇಳಿಬಿಟ್ಟು ನಿಮ್ಮ ಮಗುಗೆ ಅದನ್ನು ಕುಡಿಸಿ. ಎರಡು ಗುಟಕಾದರೂ ಸರಿ ಅದನ್ನು ಕುಡಿಸ್ಬಿಟ್ಟು ನೀವು ಹೇಳಿ, ಆ ಮಗುಗೆ ಧೈರ್ಯ ಹೇಳಿ, ಪುಟ್ಟ ನೀನು ನಿನ್ನ ಜೊತೆಯಲ್ಲಿ ದೇವರಿದ್ದಾನೆ, ನೀನು ಒಂಟಿಯಲ್ಲ, ಸರಿನಾ? ಖುಷಿಯಿಂದ ಹೋಗು, ಅಲ್ಲಿ ಸ್ನೇಹಿತರು ಸಿಗ್ತಾರೆ ನಿನ್ನ ಜೊತೆಲಿ ಆಟ ಆಡೋಕ್ಕೆ ಅಂತೇಳಿ ಸಮಾಧಾನ ಮಾಡಿ ಮಾಡಿ ಏಳು ದಿನ ಈ ಕೆಲಸವನ್ನು ಮಾಡಿ. ಏಳು ದಿನ ನೀರಿಗೆ ಹೇಳಿಬಿಟ್ಟು ಮಂತ್ರ ಹೇಳ್ಬಿಟ್ಟು ಕುಡಿಸ್ಬಿಟ್ಟು ಆ ಮಗುನ ಅಂಗನವಾಡಿಗೆ ಕಳಿಸಿ. ಆಮೇಲೆ ಆ ಮಗು ಖುಷಿಯಿಂದ ಅಂಗನವಾಡಿಗೆ, ಸ್ಕೂಲ್ಗೆ ಹೋಗೋಕ್ಕೆ ಶುರು ಮಾಡುತ್ತೆ. ತುಂಬ ಪವರ್ಫುಲ್ ಆದಂಥ ಈ ಮಂತ್ರವನ್ನು ನೀವು ಈ ಕೆಲಸಕ್ಕೆ ಬಳಸ್ಬೋದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಮತ್ತಷ್ಟು ಜನಕ್ಕೆ ಇದನ್ನು ಶೇರ್ ಮಾಡಿ. ಮತ್ತು ಇದೇ ಥರದ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳಿಗೋಸ್ಕರ, ವಿಶೇಷ ತಂತ್ರಗಳಿಗೋಸ್ಕರ ನಮ್ಮ ಯೂಟ್ಯೂಬ್ ಚಾನಲನ್ನು ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಸರಿನಾ? ಮತ್ತು ನಾನು ವಿಶೇಷ ಟೆಕ್ನಿಕ್ ಜೊತೆಯಲ್ಲಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Keep watching guys, bye, love you all.